ಹಾಯ್ ಅಲ್ವೋ ನಮಸ್ಕಾರ ಸ್ನೇಹಿತರೆ, ಕನಿಕಾ ಎಂಟ್ರಿ ಆಗಿದೆ. ಕನಿಕಾ ಬೇರೆ ಯಾರೂ ಅಲ್ಲ, ಸ್ಕೂಲಿನಲ್ಲಿ ಹೆಡ್ ಮಿಸ್ ಆಗಿದಂಥ, it means ಸ್ಕೂಲಿನ ಮ್ಯಾನೇಜ್ಮೆಂಟ್ ನೋಡ್ಕೋತಿದ್ದಂತಹ ಅದೇ ಕನಿಕಾ ಇವತ್ತು ಮಗದೊಮ್ಮೆ ಭಾಗ್ಯ ಬದುಕಿಗೆ ಬಂದಿದ್ದಾರೆ, ಪಾತ್ರಧಾರಿ ಬದಲಾಗಿದ್ದಾರೆ ಅಷ್ಟೆ. ಹಾಗಾದರೆ ಇಲ್ಲಿ ಭಾಗ್ಯ ಬದುಕನ್ನು ನಿಜವಾಗ್ಲೂ ಕೂಡ ಅಲ್ಲೂಲ ಕಲ್ಲೂಲ ಸೃಷ್ಟಿ ಮಾಡ್ತಕ್ಕಂಥದ್ದು ಬೇರೆ ಯಾರೂ ಅಲ್ಲ, ಇಲ್ಲಿ ಅದೇ ಕನ್ನಿಕಾ ಅಂತಾನೆ ಹೇಳ್ಬೋದು. ಇಲ್ಲಿ ಶ್ರೇಷ್ಠ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಭಾಗ್ಯ ನೆಮ್ಮದಿಯಾಗಿರಬಾರ್ದು ಅಂತ ಹೇಳಿ ಇಲ್ಲಿ ಭಾಗ್ಯನ ಟಾರ್ಗೆಟ್ ಮಾಡಿದಾಳೆ. ಭಾಗ್ಯನ ಟಾರ್ಗೆಟ್ ಮಾಡಿದ ಅವಳು ಖಂಡಿತ ಬೀದಿಗೆ ಬೀಳಬೇಕು. ಅವಳು ಬೀದಿಗೆ ಬೀಳಬೇಕು ಅಂದರೆ ಖಂಡಿತ ಅವಳ ಕೆಲಸ ಹೋಗಬೇಕು. ಅದಕ್ಕೋಸ್ಕರ ತಾನು ಏನು ಮಾಡ್ಬೋದು ಅಂತ ಫೈಂಡ್ ಔಟ್ ಮಾಡಿದೆ. ಇಲ್ಲಿ ಆ ಒಂದು ಹೋಟೆಲ್ ಓನರ್ ಅವರ ಲಿಸ್ಟನ್ನು ತಗೊಂಡಿದ್ದೆ, ಅವರನ್ನು ಕಾಂಟ್ಯಾಕ್ಟ್ ಮಾಡಿದಾಳೆ. ಮೊದಲಲ್ಲಿ ಅಲ್ಲಿ ಕನಿಕಾ ಭೇಟಿ ಆಗದೇ ಇದ್ದರೂ ಕೂಡ ತದನಂತರ ಭಾಗ್ಯಗೆ ಸಂಬಂಧಪಟ್ಟ ವಿಷಯ ಅಂತ ಹೇಳಿ ಇಲ್ಲಿ ಕನಿಕಾನ ಭೇಟಿ ಮಾಡೋಕೆ ಶ್ರೇಷ್ಠ ಮುಂದಾಗೆ ಬಿಡ್ತಾರೆ. ಫೈನಲಿ ಇಲ್ಲಿ ಕನಿಕಾ PA ಬಂದಿದೆ, ಇಲ್ಲಿ ಕನಿಕಾನ ಭೇಟಿ ಮಾಡಿಸ್ತಿದ್ದಾರೆ. ಫೈನಲಿ ಕನಿಕಾ ಮತ್ತು ಶ್ರೇಷ್ಠ ಭೇಟಿಯಾಗೇ ಬಿಡುತ್ತೆ. ಈ ಕಡೆ ನಿನಗೆ ಗೊತ್ತು ಭಾಗ್ಯ ಅಂತ ಹೇಳ್ತಿದ್ರೆ ಭಾಗ್ಯ ಹೇಗೆ ಗೊತ್ತಾ, ಇವತ್ತು ಭಾಗ್ಯ ಎಷ್ಟು ಮಟ್ಟಿಗೆ ಬೆಳೀತದಾಳೆ ಅಂತ ಗೊತ್ತಿದೆಯಾ? ಭಾಗ್ಯ ನಿಮ್ಮದೇ ಒಂದು ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ದಾಳೆ, ಜೊತೆಗೆ ಅವಳಿಗೆ ಎಷ್ಟು ನೇಮ್ ಫೇಮ್ ಎಲ್ಲ ಬಂದಿದೆ ಗೊತ್ತಾ? ನಿಜವಾಗ್ಲೂ ಹೇಳಬೇಕು ಅಂದರೆ ಅವಳಿಗೆ ಸೆಲೆಬ್ರಿಟಿ ಸ್ಟೇಟಸ್ ಬಂದಿದೆ, ಎಷ್ಟೋ ಜನಕ್ಕೆ ಇನ್ಸ್ಪಿರೇಷನ್ ಆಗಿದ್ದಾಳೆ, ಐಡಲ್ ಆಗಿದ್ದಾಳೆ. ನಿಜವಾಗ್ಲೂ ಕೂಡ ಅವಳ ಬದುಕೆ ಬದಲಾಗಿ ಬಿಟ್ಟಿದೆ. ಎಲ್ಲರೂ ಕೂಡ ಅವಳನ್ನು ಎಷ್ಟು ಮಟ್ಟಿಗೆ ಗುರುತಿಸ್ತಾರೆ ಗೊತ್ತಾ? ಸೆಲೆಬ್ರಿಟಿ ಆಗ್ಬಿಟ್ಟಿದ್ದಾಳೆ ಅವಳು ಅಂತ ಹೇಳ್ತಿದ್ದಾಗೆ ಏನು ಭಾಗ್ಯ ಸಿಟಿ ಆಫ್ ಲೈಫ್ ಹೋಟೆಲಲ್ಲಿ ಕೆಲಸ ಮಾಡ್ತಿದ್ದಾಳೆ, ನಿಜವಾಗ್ಲೂ ಈ ವಿಷಯ ನನಗೆ ಗೊತ್ತೇ ಇರಲಿಲ್ಲ ಅಂತ ಹೇಳ್ತಿದ್ರೆ, ಹೌದು ಶ್ರೀಮಂತರು ಸುತ್ತ ಏನಾಗ್ತಿರುತ್ತೆ ಅನ್ನೋದು ನಿಮಗೆ ಗೊತ್ತಿಲ್ಲ ಅಲ್ವಾ, ನಿಮ್ಮ ಸುತ್ತ ಯಾರು ಕೆಲಸ ಮಾಡ್ತಿದ್ದಾರೆ ಅಂತ. ಅಂದಾಗ ನನಗೆ ಈ ಹೋಟೆಲ್ನಲ್ಲಿ ಇಷ್ಟ ಇರಲಿಲ್ಲ, ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ. ಅದೇ ಕಾರಣಕ್ಕೋಸ್ಕರ ನಾನು ಅದನ್ನು ನೋಡ್ಕೋತಿರ್ಲಿಲ್ಲ, ನನ್ನನ್ನು ನೋಡ್ಕೋತಿದ್ರು. ಆದರೆ ಇವಾಗ ಖಂಡಿತವಾಗ್ಲೂ ಕೂಡ ನನಗೂ ಅದ್ರ ಮೇಲೆ ರೈಟ್ಸ್ ಇದೆ. ಭಾಗ್ಯ ಅಲ್ಲಿ ಕೆಲಸ ಮಾಡ್ತಿದ್ದಾಳೆ ಅಂದರೆ ಅದನ್ನು ಸಹಿಸೋಕಂತೂ ನನ್ನಿಂದ ಸಾಧ್ಯ ಇಲ್ಲ. ಯಾವುದೇ ಕಾರಣಕ್ಕೂ ಕೂಡ ಅವಳನ್ನಂತೂ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳ್ತಿದ್ದೆ. ಖಂಡಿತ ಅವಳನ್ನು ಸುಮ್ಮನೆ ಬಿಡಬಾರ್ದು ಅಂದರೆ ಖಂಡಿತ ಅವಳು ಇವತ್ತು ಇಷ್ಟೆಲ್ಲ ಮೆರೀತಿರುವುದಕ್ಕೆ ಕಾರಣ ಅವಳು ಸಿಟಿ ಆಫ್ ಲೈಫ್ ಹೋಟೆಲ್ನಲ್ಲಿ ಕೆಲಸ ಮಾಡ್ತಿರುವುದು. ಅದೇ ಕಾರಣಕ್ಕೋಸ್ಕರ ಅವಳು ತುಂಬಾ ಮೆರೀತಿದ್ದಾಳೆ. ಅವಳು ಮೆರೀತಿರುವುದನ್ನು ನಿಲ್ಲಿಸಬೇಕು ಅಂದರೆ ಅವಳಿಗೆ ಅಲ್ಲಿ ಅವಮಾನ ಆಗಬೇಕು, ಅಲ್ಲಿಂದ ಅವಳು ಕೆಲಸದಿಂದ ಹೊರಗಡೆ ಬರಬೇಕು. ಆನಂತರ ಏನು ಮಾಡ್ತಾಳೆ, ಬೀದಿಗೆ ಬೀಳ್ತಾಳೆ. ಇಡೀ ಕುಟುಂಬದ ಜವಾಬ್ದಾರಿ ಬೇರೆ ಹೊತ್ಕೊಂಡಿದ್ದಾಳೆ ಅವಳು. ಆಮೇಲೆ ಖಂಡಿತ ಅವಳಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ ಅಂತ ಶ್ರೇಷ್ಠ ಹೇಳ್ತಿದ್ರೆ ಈ ಕಡೆ ಕನಿಕಾ ಹೌದು, ಅವಳು ಯಾವುದೇ ಕಾರಣಕ್ಕೂ ಮೆರಿಬಾರ್ದು, ಅವಳನ್ನ ಸುಮ್ಮನೆ ಇಡೋ ಮಾತೇ ಇಲ್ಲ. ಆದರೆ ಏನು ಮಾಡೋದು, ಅವಳನ್ನು ಅಲ್ಲಿಂದ ತೆಗೆಯೋದು ಅಷ್ಟು ಸುಲಭ ಅಲ್ಲ, ತುಂಬ ಕಷ್ಟ ಆಗುತ್ತೆ ಕೆಲಸದಿಂದ ತೆಗೆಯೋದು ಅಂತಿದ್ದಾಗ. ಏನು ನಿಮ್ಮಿಂದ ಕೂಡ ಈ ಕೆಲಸ ಆಗೋದಿಲ್ವ, ನಿಮ್ಮಿಂದನೇ ಆಗಲ್ಲ ಅಂದಮೇಲೆ ಖಂಡಿತ ಅವಳನ್ನ ಯಾವುದೇ ಕಾರಣಕ್ಕೂ ಯಾರೂ ಕೂಡ ಅಲ್ಲಾಡ್ಸೋಕೆ ಆಗೋದಿಲ್ಲ ಬಿಡಿ ಅಂತ ಹೇಳಿದ ತಕ್ಷಣ ಈ ಕಡೆ ಕನ್ನಿಕಾ ರೆಬಲ್ ಆಗ್ತಾಳೆ. ನಾನು ಏನು ಹೇಳಿದೆ, ಅವಳನ್ನು ಈಗಲೇ ಅಲ್ಲಿಂದ ತೆಗಿಯೋಕ್ಕಾಗೋದಿಲ್ಲ ಅಂತ ಹೇಳಿದೆ, ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿದೆ. ಅಂತ ಮಾತ್ರಕ್ಕೆ ಅವಳನ್ನ ಅಲ್ಲಿಂದ ತೆಗಿಯೋಕೆ ಆಗೋದಿಲ್ಲ ಅಂತ ನಾನೇನು ಹೇಳಲಿಲ್ವಲ್ಲ ಅಂತ ಕನ್ನಿಕಾ ಹೇಳ್ತಾರೆ. ಆ ಕಡೆ ಭಾಗ್ಯಗೆ ನಿಜವಾಗ್ಲೂ ಕಷ್ಟ ಆಗ್ತದೆ. ಅದೇ ಕಾರಣಕ್ಕೋಸ್ಕರ ಮ್ಯಾನೇಜರ್ ಜೊತೆ ಮಾತಾಡಿ 2 ತಿಂಗಳು ಸ್ಯಾಲ್ರಿನ ಮೊದಲೇ ಇಸ್ಕೊಳ್ಳೋಕೆ ತಯಾರಿ ಮಾಡ್ಕೋತಿದ್ದಾರೆ. ಒಂದು ಪ್ರೋಸೆಸ್ ಕೂಡ ಮಾಡಬೇಕಾಗಿದೆ, ಅವರು ಕೂಡ ಒಪ್ಕೋತಾರೆ ಅಂತ ಒಂದು ಅವಕಾಶ ನಮ್ಮಲ್ಲಿದೆ, ಕೊಡ್ತೀವಿ ಬನ್ನಿ, ನಾಳೆ ಒಂದಷ್ಟು ಪ್ರೋಸೆಸ್ ಡಾಕ್ಯುಮೆಂಟ್ ಪ್ರೋಸೆಸ್ ಇದೆ, ಅದಕ್ಕೆಲ್ಲ ಸಿಗ್ನೇಚರ್ ಹಾಕ್ಬಿಡಿ ಅಂತ ಹೇಳ್ತಾರೆ. ಸರಿ ಅಂತ ಭಾಗ್ಯ ದಿಲ್ಖುಷ್ ಆಗ್ತಾರೆ. ಮನೇಲಿ ಎಲ್ಲರನ್ನ ಕೂಡ ರೆಡಿ ಮಾಡಿ ಕರ್ಕೊಂಡು ಹೋಗ್ತಿದ್ದಾರೆ. ಎಲ್ಲಿಗೆ ಏನು ಅಂತ ಕೇಳಿದಾಗ ಹೇಳೋದಿಲ್ಲ, ಬನ್ನಿ ಅಂತ ಹೇಳಿ ಫೈನಲಿ ಕಾರ್ ಶೋರೂಮ್ಗೆ ಕರ್ಕೊಂಡು ಹೋಗಿದ್ದಾರೆ. ಆ ಒಂದು ಕಾರನ್ನು ನೋಡ್ತಿದ್ದಾಗೆ ಯಾಕಿದೆಲ್ಲ ಬೇಕಿತ್ತಮ್ಮ ಅಂತ ಹೇಳ್ತಿದ್ರೆ, ನನ್ನ ಅತ್ತೆ ಮಾವಂಗೋಸ್ಕರ ನನಗೆ ಏನು ಮಾಡಿದ್ರು ಕಡಿಮೆನೆ ಅಂತ ಹೇಳ್ತಾರೆ. ಈ ಕಡೆ ಸುನಂದವ್ರಿಗಂತೂ ಮಗಳನ್ನ ನೋಡಿ ತುಂಬ ಖುಷಿ ಆಗುತ್ತೆ. ಇವತ್ತು ಒಂದು ಊಟ ಹಾಕೋಕೆ ಆಗೋದಿಲ್ಲ ಅಂಥದ್ರಲ್ಲಿ ಅತ್ತೆ ಮಾವಂಗೋಸ್ಕರ ನನ್ನ ಮಗಳು ಇಷ್ಟು ದೊಡ್ಡ ಕಾರ್ ತಗೊಡ್ತಿದ್ದಾಳಲ್ವ, ನನ್ನ ಮಗಳ ಬಗ್ಗೆ ನನಗೆ ಹೆಮ್ಮೆ ಅನ್ನಿಸ್ತದೆ ಅಂತ. ಈ ಕಡೆ ಅತ್ತೆ ಮಾವ ಇಬ್ಬರು ಕೂಡ ಭಾಗ್ಯ ನಿನಗೆ ಎಷ್ಟೊಂದೆಲ್ಲ ಕಷ್ಟ ಇದೆ, ಇಡೀ ಮನೆ ನೆನೆಸ್ಬೇಕಾಗಿದೆ, ಇಡೀ ಮನೆ ಜವಾಬ್ದಾರಿ ನಿನ್ನ ಮೇಲಿದೆ, ಇದರಲ್ಲಿ ಈ ಭಾರ ಕೂಡ ಯಾಕಮ್ಮ ಬೇಕಾಗಿತ್ತು ಅಂತ ಹೇಳ್ತಿದ್ರೆ, ದಯವಿಟ್ಟು ಯಾವತ್ತೂ ನೀವು ಭಾರ ಅಂತ ಹೇಳಬೇಡಿ, ಇದು ನನ್ನ ಕರ್ತವ್ಯ, ಜವಾಬ್ದಾರಿ ಕೂಡ ಅಲ್ಲ ಅಂತ ಹೇಳ್ತಿದ್ದಾರೆ ಭಾಗ್ಯ. ನಂತರ ಮಕ್ಳಿಗಂತೂ ಕಾರ್ ನೋಡಿ ತುಂಬ ಖುಷಿ ಆಗ್ಬಿಡತ್ತೆ. ನಂತರ ಅಮ್ಮ ಕಾರ್ ಮುಟ್ಟೋದ ಅಂದಾಗ ಖಂಡಿತ ಹೋಗಿ ಮಕ್ಕಳ ಅಂತ ಹೇಳ್ತಾರೆ. ಕಾರನ್ನು ಕೂಡ ಮುಟ್ತಾರೆ, ತುಂಬ ಖುಷಿ ಆಗುತ್ತೆ. ಜೊತೆಗೆ ಇಲ್ಲಿ ಮವ ಇನ್ನು ಮುಂದೆ ನೀವು ಇದೇ ಗಾಡೀಲಿ ಓಡಾಡಬೇಕು ಆಯಿತಾ ಅಂತ ಹೇಳಿ ಕೀ ಕೊಡ್ತಾಳೆ ಭಾಗ್ಯ. ನಂತರ ಕೇಕ್ ಕಟಿಂಗ್ ಆಗತ್ತೆ, ಫೋಟೋ ಸೆಷನ್ ಕೂಡ ಆಗತ್ತೆ. ನಂತರ ಗಾಡಿ ಓಡಿಸಿ ಮಾವ ನೀವು ಅಂತ ಹೇಳಿದಾಗ, ಇಲ್ಲಮ್ಮ ಇಷ್ಟೊತ್ತು ನಾನು ನಿನ್ನ ಮಾತನ್ನು ಕೇಳಿದ್ದೇನೆ, ಈಗ ನೀನು ನನ್ನ ಮಾತನ್ನು ಕೇಳಬೇಕು, ನನ್ನ ಮಗಳು ನೀನು, ಖಂಡಿತವಾಗ್ಲೂ ನನಗೆ ನಿನ್ನಂಥ ಮಗಳಿರಬೇಕಿತ್ತು, ಮಗಳಿದ್ದಿದ್ರು ನಮ್ಮನ್ನು ಇಷ್ಟು ಚೆಂದ ನೋಡ್ಕೋತಿರ್ಲಿಲ್ಲ ಅಂತ ಅನಿಸುತ್ತೆ ಮಗಳ, ನೀನೇ ಗಾಡಿನ ಫಸ್ಟ್ ಓಡಿಸ್ಬೇಕು ಅಂತ ಹೇಳಿ ಇಲ್ಲಿ ಗಾಡಿಗೆ ಕೊಡ್ತಾರೆ. ಭಾಗ್ಯ ಕೂಡ ಕುತ್ಕೊಂಡು ಡ್ರೈವ್ ಮಾಡೇ ಬಿಡ್ತಾರೆ. ಆ ಕಡೆ ತಾಂಡವ್ ಕೆಲ್ಸಕ್ಕೆ ಹೋಗ್ಬೇಕಾಗಿದೆ. ಇಲ್ಲಿ ಶ್ರೇಷ್ಠನ ಕೂಗ್ತಿದ್ದಾರೆ, ಎಲ್ಲಿದೆ ನನ್ನ ಲ್ಯಾಪ್ಟಾಪ್ ಬ್ಯಾಗ್, ಎಲ್ಲಿದೆ ಎಲ್ಲವೂ ಕೂಡ ಅಂತ. ಬಟ್ ಅಲ್ಲಿ ಶ್ರೇಷ್ಠ ಎಲ್ಲಿದ್ದಾಳೆ, ಕನ್ನಿಕಾನ ಭೇಟಿ ಮಾಡೋಕ್ಕೆ ಹೋಗಿದ್ದಾಳೆ. ಈ ಕಡೆ ತಾಂಡವ್ ಬಂದಿದ್ದೆ ಕೆಳಗಡೆ ಬರ್ತಾರೆ, ಏನಿದು ಎಲ್ಲೂ ಕೂಡ ಕಾಣಿಸ್ತಿಲ್ವಲ್ಲ, ತಿಂಡಿ ಏನು ಮಾಡಿದಾಳೆ ಅಂತ ಹೋದರೆ ತಿಂಡಿ ಕೂಡ ಇಲ್ಲ. ಏನಪ್ಪ ಇವಳಿಗೆ ಮನೆ ಒಂದು ನೀಸಕ್ಕೂ ಬರಲ್ವಲ್ಲ, ಏನು ಮಾಡೋದು, ಆ ಭಾಗ್ಯ ಇದ್ದಿದ್ರೆ ಕೈ ಕಡೆಗೆ ಕಾಲು ಕಡೆಗೆ ಹಾಳ ಕೆಲಸ ಮಾಡ್ತಿದ್ಲು, ಎಲ್ಲನೂ ಕೊಡ್ತಿದ್ಲು. ಆದರೆ ಶ್ರೇಷ್ಠನ ಕಟ್ಕೊಂಡು ಏನು ಮಾಡಲಿ ನಾನು ಅಂತ ಅನ್ಕೋತಾರೆ, ಅಂದ್ಕೊಂಡು ಬರ್ತಿರ್ತಾರೆ. ಅಲ್ಲಿ ಚಾರ್ ಕೆಳಗಡೆ ಬೀಳ್ತಾರೆ, ಮೆಟ್ಲಿನ ಬಿದ್ದು ಏಟ್ ಕೂಡ ಆಗತ್ತೆ ತಾಂಡವ್ಗೆ. ಏನಿದು ಕತೆ, ಒಂದು ನೀರು ಚೆಲ್ಲಿದ್ರು ತೆಗಿಯೋದಿಲ್ವ ಇವಳು, ಕ್ಲೀನ್ ಮಾಡೋದಿಲ್ವ ಇವಳಿಗೆ ಅಂತ ಅಂದ್ಕೊಂಡು ಕಾಲ್ ಮಾಡ್ತಾರೆ. ಬಟ್ ಕಾಲ್ ಪಿಕ್ ಮಾಡ್ತಿಲ್ಲ ಶ್ರೇಷ್ಠ. ನನ್ನ ಕಾಲ್ನೇ ಪಿಕ್ ಮಾಡೋದಿಲ್ವ ನೀನು, ಎಷ್ಟು ಕೊಬ್ಬಿರಬೇಕು ನಿನಗೆ, ಮಾಡ್ತೀನಿ ಇರು ಅಂತ ಹೇಳಿ ಇಲ್ಲಿ ತಾಂಡವ್ ಹೇಳ್ತಿದ್ದಾರೆ. ಬಟ್ ಅಲ್ಲಿ ಶ್ರೇಷ್ಠ ಭಾಗ್ಯ ಕೆಲಸ ಹೋಗ್ಸೋದ್ರಲ್ಲಿ ತುಂಬ ಬ್ಯುಸಿ ಆಗಿದ್ದಾರೆ. ಆ ಕಡೆ ಕನಿಕಾ ಕೂಡ ಖಂಡಿತ ಇಲ್ಲಿ ಭಾಗ್ಯಗೆ ಅವಳ ಹೋಟೆಲಲ್ಲಿ ಅವಮಾನದ ಮೇಲೆ ಅವಮಾನ ಆಗಬೇಕು, ಅವಳ ಮೇಲೆ ತುಂಬಾ ಕಳ್ಳ ಆಪಾದನೆ ಬರಬೇಕು. ಅದೆಲ್ಲ ಮಾಡಿದ ನಂತರನೇ ಭಾಗ್ಯನ ಈಸಿಲಿ ಅದರಿಂದ ಹೊರಗಡೆ ಹಾಕ್ಬೋದು ಅಂತ ಹೇಳಿ ಪಕ್ಕಾ ಪ್ಲ್ಯಾನ್ ಮಾಡ್ಕೋತಿದ್ದಾರೆ. ಆ ಭಾಗ್ಯನಂತೂ ಯಾವುದೇ ಕಾರಣಕ್ಕೂ ಕೂಡ ಈ ಬಾರಿ ಅಂತೂ ಬಿಡೋಕ್ಕೆ ಚಾನ್ಸೇ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಅವಳು ನನ್ನಿಂದ ತಪ್ಪಿಸ್ಕೊಂಡು ಹೋಗೋಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳಿ ಇಲ್ಲಿ ಲಾಕ್ ಮಾಡ್ತಿದ್ದಾರೆ ಕನಿಕಾ. ಆ ಕಡೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸೋಣ ಗಾಡಿಗೆ ಅಂತ ಹೇಳಿ ಕುಸುಮವ್ರು ಎಲ್ಲರೂ ಕೂಡ ಹೇಳ್ತಿದ್ದಾರೆ. ಫೈನಲಿ ಭಾಗ್ಯ ಕೆಲ್ಸಕ್ಕೆ ಹೋಗಬೇಕಾಗಿದೆ. ಫೈನಲಿ ಭಾಗ್ಯ ಕೆಲ್ಸಕ್ಕೆ ಹೋಗ್ತಿದ್ದಾಗೆ ಅಲ್ಲಿ ಒಂದು ಹೊಸ ವ್ಯಕ್ತಿ ಎಂಟ್ರಿ ಆಗ್ತದೆ. ಅದು ಬೇರೆ ಯಾರೂ ಅಲ್ಲ, ಕನ್ನಿಕಾ. ಕನ್ನಿಕಾನೇ ಆ ಒಂದು ಹೋಟೆಲ್ನ ಮತ್ತೆ ತನ್ನು ಟೇಕ್ ಓವರ್ ಮಾಡ್ತಿದ್ದಾರೆ ಅಣ್ಣನಿಂದ. ಮಗದೊಮ್ಮೆ ಅಲ್ಲಿ ಓನರ್ ಆಗಿ ಎಂಟ್ರಿ ಕೊಡ್ತಿದ್ದಾರೆ. ಇದೆಲ್ಲದರ ನಡುವೆ ಭಾಗ್ಯಗೆ ಕೆಡುಕಿನ ದಿನಗಳು ಶುರುವಾಗ್ತದೆ, ಕೇಡುಗಾಲ ಶುರುವಾಗ್ತದೆ ಅಂತಾನೆ ಹೇಳ್ಬೋದು. ಇದರ ನಡುವೆ ಭಾಗ್ಯಗೆ ನಿಜವಾಗ್ಲೂ ಹೋಟೆಲ್ನಲ್ಲಿ ಪ್ರತಿ ಕ್ಷಣ ಅವಮಾನ, ನೋವು, ದುಃಖನೇ ಕಾಡ್ತದೆ. ಇದರ ನಡುವೆ ಮೊದಲನೇದಾಗಿ ಸಂಬಳ ಕೊಡಬೇಕಾಗಿರೋದಕ್ಕೆ ಬ್ರೇಕ್ ಹಾಕ್ತಿದ್ದಾಳೆ ಅಲ್ಲಿ ಕನ್ನಿಕಾ. 2 ತಿಂಗಳು ಸ್ಯಾಲ್ರಿ ಇನ್ನೇನು ಭಾಗ್ಯ ಕೈ ಸೇರಬೇಕಿತ್ತು, ಬಟ್ ಕೊಡ್ತಾ ಇಲ್ಲ. ಈ ಕಡೆ 2 ತಿಂಗಳು ಸ್ಯಾಲ್ರಿ ಕೈ ಕೊಡ್ತಿಲ್ಲ. ಈ ಕಡೆ ಮಗಳ ಕೋರ್ಸಿಗೆ ಸೇರಿಸ್ಬೇಕು, ಮನೆ ನಡೆಸ್ಬೇಕು, ಎಲ್ಲನೂ ಕೂಡ ಡೌನ್ ಪೇಮೆಂಟ್ ಮಾಡಿದ್ದಾಗಿದೆ. EMI ಕಟ್ಟಬೇಕಾಗಿದೆ 19,000 ಕಾರ್ಗೆ, ಮನೆಗೆ ಎಲ್ಲ ಕೂಡ ಆಗಿದ್ರೆ ಇನ್ನು ಭಾಗ್ಯ ಏನು ಮಾಡ್ಬೋದು? ಮನೆಯಲ್ಲೇ ಬಚ್ಚಿಟ್ಟು ಎಲ್ಲರ ಮುಂದೆ ನಗ್ತಾ ಎಲ್ಲ ಕಷ್ಟನೂ ಫೇಸ್
ಅದು ನೋಡಬೇಕಾಗಿದೆ. ಜೊತೆಗೆ ಕೆಲಸ ಕೂಡ ಹೋಗುತ್ತೆ. ನಂತರದ ಭಾಗ್ಯ ಬದುಕೇನು ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋ.